ಮೂರ್ತಿಯವರ ಸ್ನೇಹಿತರಾದ ರಂಗನಾಥ್ರವರ ಫಾರ್ಮ್ನಲ್ಲಿ ಗೌರಿ, ಅನು ಇಬ್ಬರಿಗೂ ಕೆಲಸ ದೊರೆಯಿತು. ಪಾರ್ಟ್ ಟೈಮ್ ಕೆಲಸವಾದ ಕಾರಣ ಸಂಬಳ ಕಡಿಮೆ ಇದ್ದರೂ ಅನುವಿನ ಅವಶ್ಯಕತೆ ಪೂರೈಸುವ ಮಟ್ಟಿಗೆ ಸಾಕಾಗ್ತಿತ್ತು. ಅನುವಿನ PG ಅವಳ ಕಾಲೇಜ್ ಬಳಿಯೇ ಇತ್ತು. ನಡೆದುಕೊಂಡು ಹೋದರೆ 10 ನಿಮಿಷದ ಹಾದಿ. ಮಧ್ಯಾಹ್ನ ಕಾಲೇಜನ್ನು ಬಿಟ್ಟ ಮೇಲೆ ಗೌರಿ ಹಾಗೂ ಅನು ಇಬ್ಬರು ಅನುವಿನ PGಗೆ ಹೋಗ್ತಿದ್ರು. ಅಲ್ಲಿಯೇ ಊಟ ಮಾಡಿ ಅರ್ಧ ಗಂಟೆ ಸುಧಾರಿಸ್ಕೊಂಡು ಆಫೀಸ್ಗೆ ಹೋಗ್ತಿದ್ರು. ಸಂಜೆ 7ಕ್ಕೆ ಆಫೀಸ್ ಬಿಟ್ಟು 8 ಗಂಟೆಯ ಒಳಗೆ ಗೌರಿ ಮನೆಯಲ್ಲಿ ಇರ್ತಿದ್ದಳು. ವಾರದ 5 ದಿನ ಮಾತ್ರ ಕಾಲೇಜ್ ಇರ್ತಿತ್ತು. ಶನಿವಾರ ಪೂರ್ತಿ ದಿನ ಆಫೀಸ್, ಭಾನುವಾರ ಎರಡೂ ಕಡೆಯೂ ರಜಾ. ಆ ದಿನ ವಾರದ ಕೆಲಸಗಳನ್ನೆಲ್ಲ ಮುಗಿಸಿ ಮನೆಯವರೊಡನೆ ಕಾಲ ಕಳೆದು ಮುಂದಿನ ವಾರಕ್ಕೆ ಸಿದ್ಧರಾಗ್ತಿದ್ರು ಗೌರಿ ಮತ್ತು ಅನು. ಅನು ಈಗ ಅಂಬುಜಾರವರ ಮನೆಗೆ ಪ್ರತಿ ವಾರದ ಅತಿಥಿ. ಅವಳು ಅವರ ಕುಟುಂಬದ ಸದಸ್ಯೆಯಂತೆ ಆಗ್ಬಿಟ್ಟಳು. ಕೆಲವು ಭಾನುವಾರಗಳಲ್ಲಿ ಅಹಲ್ಯ ಕೂಡ ಅವರನ್ನ ಕೂಡಿಕೊಳ್ತಾ ಇದ್ದಳು. ಶಾಪಿಂಗ್, ಫಿಲ್ಮ್ಗೆ ಹೋಗುವುದು, ಹೀಗೆ ಭಾನುವಾರದ ದಿನ ಕಳೆದೇ ಹೋಗ್ತಿತ್ತು. ಅವರೆಲ್ಲ ಚಟುವಟಿಕೆಯಲ್ಲಿ ಅಂಬುಜ ಹಾಗೂ ಕೃಷ್ಣಮೂರ್ತಿಗಳು ಕೂಡ ತಮ್ಮ ವಯಸ್ಸನ್ನ ಮರೆತು ಕೂಡಿಕೊಳ್ತಿದ್ರು. ಗೌರಿ ಬರೀ ಜೀವಿಸ್ತಿರ್ಲಿಲ್ಲ, ಜೀವನವನ್ನ ಆಸ್ವಾದಿಸ್ತಿದ್ದಳು. ತನ್ನ ಹೊಸ ಬದುಕಿಗಾಗಿ ದೇವರಿಗೆ ಯಾವಾಗಲೂ ಮನದುಂಬಿ ಕೃತಜ್ಞತೆಯನ್ನ ಸಲ್ಲಿಸ್ತಾ ಇದ್ದಳು. ಅಂಬುಜ, ಅಹಲ್ಯ, ಕೃಷ್ಣಮೂರ್ತಿಗಳು ಅವಳ ಭಾಗದ ದೇವರಾಗಿದ್ದರು. ಈಗ ತನ್ನ ಬದುಕು ಅವರ ಕೊಡುಗೆ ಎಂಬುದು ಅವಳಿಗೆ ಸದಾ ಸ್ಮರಣೆಯಲ್ಲಿರ್ತಿತ್ತು. ಅವರಿಗೆ ಕೃತಜ್ಞತೆಯನ್ನ ಪದಗಳಲ್ಲಿ ಸಲ್ಲಿಸದೆ ತನ್ನ ಕೃತಿಗಳಲ್ಲಿ ಸಲ್ಲಿಸ್ತಾ ಇದ್ದಳು. ತಾನು ನಗು ನಗುತ್ತಾ ಇದ್ದರೆ ಅವರಿಗೂ ಸಂತೋಷ ಎಂಬುದನ್ನು ಅರಿತು ತನ್ನ ಹಿಂದಿನ ಬದುಕನ್ನು ಮರೆತು ಹೊಸ ಉತ್ಸಾಹದೊಂದಿಗೆ ಹೊಸ ಬಾಳನ್ನು ಅಪ್ಪಿಕೊಂಡಿದ್ದಳು. ಅವಳೇನೋ ಹಿಂದೆ ನಡೆದದ್ದೆಲ್ಲವನ್ನ ಮರೆಯುವ ಯತ್ನದಲ್ಲಿದ್ದಳು. ಆದರೆ ಅವಳ ಬದುಕಲ್ಲಿ ಬಂದ ಬೇರೆಯವರು ಯಾರೂ ಅವಳನ್ನು ಮರೆತಿರಲಿಲ್ಲ. ಗೌರಿ ಹಾಗೂ ಅನು ಕೆಲಸ ಮಾಡ್ತಿದ್ದ ಆಫೀಸ್ ಇದ್ದದ್ದು ಚಂದ್ರಕಾಂತ್ ಕೆಲಸ ಮಾಡುವ ಆಫೀಸಿನ ಬಿಲ್ಡಿಂಗ್ನಲ್ಲಿಯೇ ಆಗಿತ್ತು. ಮೂರ್ತಿಗಳ ಗಡಸು ಮಾತಿಗೆ ಬೆದರಿದ ಚಂದ್ರಕಾಂತ್ ಗೌರಿಯ ಆಸೆ ಬಿಟ್ಬಿಟ್ಟಿದ್ದ. ಆದರೆ ಗೌರಿಯ ದುರಾದೃಷ್ಟವೋ ಏನೋ, ಒಮ್ಮೆ ಆಫೀಸಿನ ಬಳಿ ಗೌರಿ ಅವನ ಕಣ್ಣಿಗೆ ಬಿದ್ದಳು. ಗೌರಿಯ ಉಡುಗೆ ತೊಡುಗೆ ಬದಲಾಗಿದ್ದ ಕಾರಣ ಪಕ್ಕನೆ ಅವಳ ಗುರುತು ಚಂದ್ರಕಾಂತನಿಗೆ ಆಗಲಿಲ್ಲ. ಆದರೆ ಜೊತೆಯಲ್ಲಿ ಇದ್ದ ಅನು ಅವಳನ್ನ ಗೌರಿ ಎಂದು ಸಂಬೋಧಿಸಿದಾಗ ಚಂದ್ರಕಾಂತ ಬೆರಗಾದ. ಮೊದಲೇ ಗೌರಿ ರೂಪಸಿ, ಈಗ ಆತ್ಮವಿಶ್ವಾಸಭರಿತ ನಡಿಗೆ, ನೋಟ ಎಲ್ಲವೂ ಸೇರಿ ಗೌರಿಯನ್ನ ಎಲ್ಲರಿಗಿಂತ ಭಿನ್ನವಾಗಿ ಕಾಣುವಂತೆ ಮಾಡಿದ್ದವು. ಅವಳನ್ನ ಕಂಡ ಚಂದ್ರಕಾಂತ್ ಹೇಗಾದರೂ ಸರಿ ಅವಳನ್ನ ಪಡೆಯಲೇಬೇಕೆಂದು ಯೋಜನೆ ರಚಿಸತೊಡಗಿದ್ದನು. ಈಗ ನೇರವಾಗಿ ಅವಳನ್ನ ಭೇಟಿಯಾಗದೆ ಮರೆಯಲ್ಲೇ ನಿಂತು ಬೇಟೆಯಾಡಬೇಕು ಎಂದು ಯೋಚಿಸಿ ಸರಿಯಾದ ಸಮಯಕ್ಕೆ ಹೊಂಚು ಹಾಕತೊಡಗಿದ್ದನು. ಇದ್ಯಾವುದರ ಅರಿವಿಲ್ಲದ ಗೌರಿ ತನ್ನ ಓದು, ಕೆಲಸ, ಮನೆ ಎಂದು ಆರಾಮಾಗಿ ಇರ್ತಾ ಇದ್ದಳು. ಪದ್ಮ, ಪದ್ಮ, ಎಲ್ಲ ಹಾಳಾಗೋಗಿದೆಯೇ ಎಂದು ಕಿರ್ಚಾಡ್ತಿದ್ದ ಚಂದ್ರಕಾಂತ್. ಪದ್ಮ ತಕ್ಷಣ ಬರದೇ ಇದ್ದಾಗ ಊಟ ಮಾಡ್ತಿದ್ದ ತಟ್ಟೆಯನ್ನ ತೆಗೆದು ಬಿಸಾಡಿದ್ದ. ವಿಶಾಲಾಕ್ಷಮ್ಮನವರಿಗೆ ಊಟ ಮಾಡಿಸ್ತಿದ್ದ ಪದ್ಮಜ ಅವನ ಕಿರುಚಾಟ ಕೇಳಿ ಬರೋಷ್ಟರಲ್ಲಿ ನೆಲದ ಮೇಲೆಲ್ಲ ಅನ್ನ ಹುಳಿ ಚೆಲ್ಲಾಡಿತ್ತು. ಅತ್ತೆಗೆ ಊಟ ಮಾಡಿಸ್ತಿದ್ದೆ, ಏನಾದರೂ ಎಂದು ಪದ್ಮಜ ಮಾತು ಮುಗಿಸುವಷ್ಟರಲ್ಲಿ ಚಂದ್ರಕಾಂತನ ಕೈ ಅವಳ ಕೆನ್ನೆಗೆ ಅಪ್ಪಳಿಸಿತ್ತು. ನನಗೆ ಊಟಕ್ಕೆ ಬಡಿಸಾದ್ಮೇಲೆ ಅಮ್ಮನ ಊಟ ಸೇವೆ ಎಲ್ಲ ಮಾಡು ಅಂತ ಹೇಳಿಲ್ವ ನಾನು?
ಮೊದಲು ನನ್ನ ಕೆಲಸ ಮಾಡು, ಬೇರೆ ತಟ್ಟೆಗೆ ಊಟ ಹಾಕ್ಕೊಡು.
ಪದ್ಮ ಬದಲು ಮಾತಾಡದೆ ಇನ್ನೊಂದು ತಟ್ಟೆಯಲ್ಲಿ ಊಟ ಬಡಿಸ್ಕೊಟ್ಟಳು. ಲೋಟ ನೀರನ್ನು ಇಟ್ಟಳು. ಮತ್ತೇನೋ ಹೇಳುವನೋ ಎಂದು ಅಲ್ಲೇ ನಿಂತಳು. ಬಡ್ಸಾಯ್ತಾನೆ, ಮತ್ತ್ಯಾಕೆ ಗರುಡ ಗಂಬದ ಥರ ಎದುರು ನಿಂತಿದ್ಯಾ? ಹೋಗು ಇಲ್ಲಿಂದ, ಕರ್ದಾಗ ಬಾ ಎಂದು ಗುಡುಗಿದ. ಪದ್ಮ ಮೌನವಾಗಿ ಅಲ್ಲಿಂದ ಜಾಗ ಖಾಲಿ ಮಾಡಿದಳು. ಥುತ್, ಇದೊಂದು ಮನೆ, ಇದೊಂದು ಊಟ, ರುಚಿನೇ ಇಲ್ಲದ ಬದುಕು, ದರಿದ್ರ ಎಂದು ಗೊಣಗುತ್ತಾ ಊಟ ಮಾಡ್ತಿದ್ದ ಚಂದ್ರಕಾಂತ. ಅನ್ನದ ಪಾತ್ರೆಯಲ್ಲಿ ಸ್ವಲ್ಪ ಮಾತ್ರ ಅನ್ನವಿತ್ತು. ಅದನ್ನ ಚಂದ್ರಕಾಂತ ಗಮನಿಸಿದ. ಪದ್ಮಾಳ ಊಟವಾಗಿಲ್ಲ ಎಂಬುದು ಅವನಿಗೆ ತಿಳಿದಿತ್ತು. ತನ್ನಲ್ಲೇ ತಾನು ವ್ಯಂಗ್ಯವಾಗಿ ನಗುತ್ತಾ ಪದ್ಮ ಎಂದು ಸೂರು ಕಿತ್ತು ಹೋಗುವ ಹಾಗೆ ಅರಚಿದ. ಪದ್ಮ ಎದುರಿಗೆ ಬಂದು ನಿಂತಳು. ಅನ್ನ ಮೊಸರು ಹಾಕು ಎಂದ. ಪದ್ಮ ಬಡಿಸಿದಳು. ಎರಡು ತುತ್ತು ತಿಂದ ಹಾಗೆ ಮಾಡಿ ತಟ್ಟೆಯಲ್ಲಿ ಕೈ ತೊಳೆದ ಚಂದ್ರಕಾಂತ್. ಪದ್ಮಾಳಿಗೆ ಅಂದು ಉಪವಾಸವೇ ಗತಿಯಾಯಿತು. ಅವನು ತಿಂದು ಬಿಟ್ಟ ತಟ್ಟೆ ತೆಗೆದು ತೊಳೆದು ಬರುವ ಹೊತ್ತಿಗೆ ಚಂದ್ರಕಾಂತ ಮತ್ತೆ ಕೂಗಾಡ್ತಿದ್ದ. ಚಟೀರನೆ ಕೆನ್ನೆ ಮೇಲೊಂದು ಬಿತ್ತು ಪದ್ಮಾಳಿಗೆ. ಇದೇನ್ ರೂಮ ತಿಪ್ಪೆಗುಂಡಿನ, ಎಷ್ಟು ಕೊಳಕಾಗಿದೆ, ಮೊದಲು ಕ್ಲೀನ್ ಮಾಡು ಎಂದು ಹೇಳಿ ಸಿಗರೇಟ್ ಪ್ಯಾಕ್ ಹಿಡಿದು ಹೊರಗೆ ನಡೆದ. ಊಟಕ್ಕೆ ಮೊದಲು ಚಂದ್ರಕಾಂತ್ ಕುಡಿದು ಬಿಟ್ಟ ಗ್ಲಾಸ್ಗಳು, ಖಾಲಿ ಬಾಟಲಿ, ಚಿಪ್ಸ್ ಪ್ಯಾಕೆಟ್ ಎಲ್ಲ ಅನಾಥವಾಗಿ ನೆಲದ ಮೇಲೆ ಬಿದ್ದಿದ್ದವು. ಅದನ್ನೆಲ್ಲ ಗುಡಿಸಿ ತೆಗೆದು ನೆಲ ಒರೆಸಿ ಸ್ವಚ್ಛ ಮಾಡಿದಳು ಪದ್ಮ. ಹೊಟ್ಟೆ ತುಂಬ ಹಸಿತಾಯಿತ್ತು. ಮಧ್ಯಾಹ್ನದಿಂದ ಅನ್ನ ಯಾವಾಗಲೂ ಕರಗೋಗಿತ್ತು. ಅಡುಗೆ ಮನೆಯಲ್ಲಿ ಏನಾದರೂ ಇರುವುದೇನೋ ಎಂದು ಹೋದಳು. ಒಂದು ಲೋಟ ಹಾಲಿತ್ತು. ಅದನ್ನು ಕುಡಿದು ಬಂದು ಮಲಗಿದ್ದಳು. ಆಗ್ಲೇ ಮಲಗಿಬಿಟ್ಯಾ? ಎಂತಹ ಬಂಡ ಜೀವನ ನಿಂದು. ದುಡಿದು ಬೆಂಡಾಗಿರೋ ಗಂಡನಿಗೆ ಸುಖ ಕೊಡೋಕ್ಕಂತೂ ಆಗಲ್ಲ, ಅಟ್ಲೀಸ್ಟ್ ಸೇವೆ ಮಾಡೋಣ ಅನ್ನೋದು ಇಲ್ವಾ? ಮೂರೊತ್ತು ತಿನ್ನೋದು ಬಿತ್ಕೊಳ್ಳೋದು ಇದೇ ಆಗೋಯ್ತು. ಕಾಲು ತುಂಬ ನೋಯ್ತಿದೆ ನನಗೆ, ಹೊತ್ತು ಬಾ ಎಂದನು ಚಂದ್ರಕಾಂತ್. ಇನ್ನೂ ಸ್ವಲ್ಪ ದಿನ ಅಷ್ಟೇ ಕಣೆ ನಿಂಗೆ ಈ ಕಷ್ಟ, ಆಮೇಲೆ ನನ್ನನ್ನು ನೋಡ್ಕೊಳ್ಳೋಕೆ ಗೌರಿ ಬರ್ತಾಳೆ ಎಂದಾಗ ಪದ್ಮ ಗಾಬರಿಯಾದಳು. ಹೋ, ನಿನಗೆ ವಿಷಯನೇ ಗೊತ್ತಿಲ್ಲ ಅಲ್ವಾ? ನಾನು ಮೊನ್ನೆ ಗೌರಿನ ನೋಡಿದೆ, ಹೇಗಾಗಿದ್ದಾಳೆ ಗೊತ್ತಾ? ಒಳ್ಳೆ ರಸ್ಪುರಿ ಮಾವಿನ ಹಣ್ಣಾಗಿದ್ದಾಳೆ. ಇಲ್ಲಿದ್ದಾಗ ಇದ್ದಿದ್ದಕ್ಕಿಂತಲೂ ಚೆನ್ನಾಗಿದ್ದಾಳೆ. ಈ ಸಾರಿ ಮಿಸ್ ಮಾಡ್ಕೊಳ್ಳಲ್ಲ. ಅವಳು ನನ್ನ ಮದುವೆ ಆಗಲೇಬೇಕು, ಹಾಗೆ ಮಾಡ್ತೀನಿ. ದುಡ್ಕಲ್ಲ ಈ ಸಾರಿ, ಬೇಟೆ ತಪ್ಪಿಸ್ಕೊಳ್ಳೋಕೆ ಬಿಡಲ್ಲ ಎಂದು ಕ್ರೂರನಗೆ ನಕ್ಕನು. ಅವನನ್ನ ನೋಡಿದ ಪದ್ಮಾಳಿಗೆ ಇಲಿಗಾಗಿ ಹೊಂಚು ಹಾಕುತ್ತಿರುವ ಮಾರ್ಜಾಲದಂತೆ ಕಂಡನು. ಕರುಣೆ ಇಲ್ಲದ ಅವನ ತಣ್ಣನೆಯ ನಗು ಪದ್ಮಾಳ ಒಡಲಲ್ಲಿ ನಡುಕ ತಂದಿತು. ಇತ್ತ ಗೌರಿಗೆ ಇದ್ಯಾವುದರ ಬಗ್ಗೆ ಅರಿವೇ ಇಲ್ಲದೆ ನೆಮ್ಮದಿಯಾಗಿದ್ದಳು. ಅಂದು ಅವಳು ತುಂಬ ಖುಷಿಯಿಂದ ಇದ್ದಳು. ಕಾರಣ ಅವತ್ತು ಅವಳ ಸಂಬಳ ದೊರಕಿತ್ತು. ಸಿಕ್ಕ ಸಂಬಳ ಕಡಿಮೆ ಆದರೂ ಮೊದಲ ಬಾರಿಗೆ ತನ್ನ ಸ್ವಂತ ದುಡಿಮೆಯ ಹಣ ಕೈಗೆ ಬಂದೊಡನೆ ಏನೋ ಅರಿಯದ ಸಂತೋಷ. ಸಂಬಳದ ಹಣವನ್ನು ತಂದು ಅಂಬುಜ ಅವರ ಕೈಗಿಟ್ಟು ನಮಸ್ಕಾರ ಮಾಡಿದಳು. ಅರೆ, ಇದೇನಿದು ಇಷ್ಟೊಂದು ದುಡ್ಡು ಅಂದರು ಅಂಬುಜ.
ಇವತ್ತು ಸಂಬಳ ಬಂತು ಅತ್ತೆ, ಅವರು ಚೆಕ್ ಕೊಟ್ಟಿದ್ರು. ರಂಗನಾಥ್ ಸರ್ ಹತ್ರ ಹೇಳಿ ನಾನು ಕ್ಯಾಶ್ ಇಸ್ಕೊಂಡು ಬಂದೆ. ಫಸ್ಟ್ ಟೈಮ್ ನಾನೇ ದುಡಿದ ದುಡ್ಡು, ತುಂಬ ಖುಷಿಯಾಯಿತು. ವಾವ್, ಗುಡ್ ಗೊಂಬೆ, ಇಷ್ಟನ್ನು ದೇವರ ಮುಂದಿಟ್ಟು ದೀಪ ಹಚ್ಚು, ಇನ್ನೂ ಅಭಿವೃದ್ಧಿ ಆಗಲಿ. ದೇವರು ನಿನಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಆನಂದ ಕೊಟ್ಟು ಕಾಪಾಡಲಿ ಎಂದು ಹಾರೈಸಿದ್ರು. ಅಹಲ್ಯಾಳಿಗೆ ಫೋನ್ ಮಾಡಿದ ಗೌರಿ ತನಗೆ ಸಂಬಳ ಬಂದ ವಿಷಯ ಹೇಳಿ ತನ್ನ ಆನಂದವನ್ನು ಹಂಚಿಕೊಂಡಳು. ಸೂಪರ್ ಗೊಂಬೆ, ಸಂಡೇ ಬರ್ತೀನಿ, ಹೊರಗೆ ಹೋಗೋಣ ಎಂದು ಅಹಲ್ಯ ಕೂಡ ಸಂತೋಷಪಟ್ಟಳು. ಆ ಭಾನುವಾರ ಎಲ್ಲರೂ ಹೊರಗೆ ತಿರುಗಾಡಲು ಹೋದರು. ಗೌರಿ ಅಂಬುಜ ಅಹಲ್ಯ ಅವರಿಗೆ ಚೂಡಿದಾರ್, ಮೂರ್ತಿಗಳಿಗೆ ಒಂದು ಟೀ ಶರ್ಟ್ ಅನ್ನ ಖರೀದಿಸಿದಳು. ತನ್ನ ಅಮ್ಮ ತಂಗಿಗೆ ಸೀರೆ ಮತ್ತು ಅಪ್ಪ ತಮ್ಮನಿಗೆ ಶರ್ಟ್ ಕೂಡ ಖರೀದಿಸಿದಳು. ಅತ್ತೆ, ನಾನು ಊರಿಗೆ ಹೋಗಿ ಬಂದು ತುಂಬ ದಿನಗಳಾದ್ವು. ಮುಂದಿನ ವಾರ ಹೇಗಿದ್ರೂ 2 ದಿನ ರಜೆ ಇದೆ, ಹೋಗ್ಬರ್ಲಾ ಎಂದು ಕೇಳಿದಳು ಗೌರಿ. ಹೋಗ್ಬಾ ಗೌರಿ, ಹಾಗೆ ಇಲ್ಲಿ ವಿಷಯ ನಿಂಗೆ ಹೇಳ್ಬೇಕು ಅನ್ಸಿದ್ರೆ ಹೇಳ್ಬಿಡು, ಇಷ್ಟು ದಿನ ಮುಚ್ಚಿಟ್ಟಿದ್ದು ಸಾಕು. ಅಯ್ಯೋ, ಅದು ಮಾತ್ರ ನನ್ನ ಕೈಲಾಗಲ್ಲ ಅತ್ತೆ, ಈ ಸಾರಿ ಸುಮ್ಮನೆ ಹೋಗಿ ಬರ್ತೀನಿ, ಮುಂದಿನ ಸಾರಿ ನೀವು ಬನ್ನಿ, ಆವಾಗ ಹೇಳ್ತೀನಿ ಅಂದಳು ಗೌರಿ. ನಿನ್ನ ಅನುಕೂಲ ಕಣಮ್ಮ, ಸಂತೋಷವಾಗಿ ಹೋಗ್ಬಾ ಎಂದರು ಕೃಷ್ಣಮೂರ್ತಿಗಳು. ಭಾನುವಾರ ಯಾವಾಗ ಆಗುವುದೋ, ಯಾವಾಗ ನಾನು ತಮ್ಮವ್ರನ್ನೆಲ್ಲ ನೋಡುವೆನೋ ಎಂದು ಕಾಯ್ತಾ ಇದ್ದಳು ಗೌರಿ. ಆ ದಿನವೂ ಓಡೋಡಿ ಬಂತು. ಗೌರಿ ಮೊದಲಿನಂತೆ ಸೀರೆ ಉಟ್ಟು ಬಿಗಿಯಾಗಿ ಜಡೆ ಹೆಣೆದು ಊರಿಗೆ ಹೊರಟಳು. ಇತ್ತ ಅನು ಕೂಡ ಅಮ್ಮ ತಮ್ಮನನ್ನ ನೋಡ್ಕೊಂಡು ಬರಲು ಹೊರಟಳು. ಗೌರಿ ಮನೆಗೆ ಹೋದಾಗ ಮನೆಯಲ್ಲಿ ಸಂಭ್ರಮದ ವಾತಾವರಣವಿತ್ತು. ಸಾವಿತ್ರಮ್ಮ ಗಡಿಬಿಡಿಯಿಂದ ಓಡಾಡ್ತಿದ್ರು. ಗೌರಿಯನ್ನ ನೋಡಿದವರೇ ಸಂತೋಷದಿಂದ, ಬಾರೆ ಗೌರಿ, ಒಬ್ಳೆ ಬಂದ್ಯಾ, ಅಳಿಯಂದ್ರು ಬರ್ಲಿಲ್ವಾ? ತುಂಬ ಒಳ್ಳೆ ದಿನವೇ ಬಂದಿದ್ದೀಯ ಗೌರಿ, ಇವತ್ತು ಶಾರದಾ ನೋಡಕ್ಕೆ ಬರ್ತಿದ್ದಾರೆ ಎಂದ್ರು. ಶಾರದಾ ನೋಡಕ್ಕೆ ಬರ್ತಿದ್ದಾರಾ? ಯಾರು? ಇನ್ಯಾರೇ, ಗಂಡಿನ ಕಡೆಯವರು, ತುಂಬ ದೊಡ್ಡ ಜನ ಅಂತೆ. ಫೋಟೋ ನೋಡಿಯೇ ನಮ್ಮ ಶಾರದಾನ ಒಪ್ಕೊಂಡಿದ್ದಾರೆ. ಇವತ್ತು ಸುಮ್ಮನೆ ನೋಡೋ ಶಾಸ್ತ್ರ ಎಲ್ಲ ಸರಿ ಬಂದರೆ ತಿಂಗಳೊಳಗೆ ವಾಲ್ಗ ಊದಿಸ್ಬಿಡೋದೆ ಸಾವಿತ್ರಮ್ಮ ಸಂತೋಷದಿಂದ ಹೇಳ್ತಿದ್ರೆ ಗೌರಿಗೆ ತನ್ನ ಮದುವೆಯ ಗಡಿಬಿಡಿಯೇ ಕಣ್ಣ ಮುಂದೆ ಬರ್ತಿತ್ತು. ಒಂದು ಕ್ಷಣ ಕುಳಿತು ಸುಧಾರಿಸ್ಕೊಂಡ ಗೌರಿ ತನ್ನಲ್ಲೇ ಒಂದು ನಿರ್ಧಾರ ಮಾಡಿದಳು. ತನ್ನ ಮದುವೆಯಲ್ಲಿ ಆದ ತಪ್ಪು ಯಾವುದೇ ಕಾರಣಕ್ಕೂ ಮರುಕಳಿಸಬಾರ್ದು, ತಾನು ಪಟ್ಟ ನೋವು ತನ್ನ ತಂಗಿಯೂ ಪಡಬಾರ್ದು ಎಂದು ಯೋಚಿಸುತ್ತಾ ಇರುವಾಗಲೇ ಗಂಡಿನ ಕಡೆಯವರು ಬಂದರು ಎಂಬ ಅಮ್ಮನ ಸಂಭ್ರಮದ ಮಾತು ಕೇಳಿಬಂತು. ಮೊದಲು ವರನ್ಯಾರು ಎಂದು ನೋಡೋಣ, ಆಮೇಲೆ ಮುಂದಿನ ಹೆಜ್ಜೆ ನಿರ್ಧರಿಸೋಣ ಎಂದುಕೊಂಡ ಗೌರಿ ವರನ ಕಡೆಯವರನ್ನ ಸ್ವಾಗತಿಸಲು ಹೊರಬಂದಳು. ಇನ್ನೂ ಅರ್ಧ ಗಂಟೆಗೆ ಗಂಡಿನ ಕಡೆಯವರು ಬರ್ತಾರೆ, ನೀನು ಅಡುಗೆ ಮನೆ ಕಡೆ ನೋಡು ಗೌರಿ ಅಂದರು ಸಾವಿತ್ರಮ್ಮ. ಅಮ್ಮ, ಗಂಡಿನವರ ಬಗ್ಗೆ ವಿಚಾರಿಸಿದ್ಯಾ ಸರಿಯಾಗಿ? ಯಾರು ಹೇಳಿದ್ದು ಈ ಸಂಬಂಧದ ಬಗ್ಗೆ? ಭಜನಾ ಮಂಡಳಿಲಿ ಪಾರ್ವತಮ್ಮ ಅಂತ ಒಬ್ಬರಿದ್ದಾರೆ, ಅವರಿಗೆ ಶಾರದೆ ಬಗ್ಗೆ ಹೇಳಿದ್ದೆ. ಅವರ ಪಕ್ಕದ ಮನೆಯವರಿಗೆ ಒಬ್ಬರು ಬ್ರೋಕರ್ ಗೊತ್ತಿದ್ದಾರಂತೆ, ರಾಜಣ್ಣ ಅಂತ. ಅವರು ತಂದಿರೋ ಸಂಬಂಧ ಜಾತಕ ತುಂಬ ಚೆನ್ನಾಗಿ ಕೂಡಿ ಬಂದಿದೆಯಂತೆ. ಹುಬ್ಬಳ್ಳಿಯಲ್ಲಿ ಇರೋದು ಹುಡುಗ, ದೊಡ್ಡ ಶ್ರೀಮಂತರು ಕಣೆ, 3 ಜನ ಮಕ್ಕಳಲ್ಲಿ ಇವನೇ ಕೊನೆಯವನು. ದೊಡ್ಡವರಿಬ್ಬರಿಗೂ ಮದುವೆಯಾಗಿ ಮಕ್ಕಳಿದ್ದಾರೆ. ನಾನು ಎಲ್ಲ ವಿಚಾರಿಸಿದ್ದೀನಿ ಅಂದರು. ಆದರೆ ಸರಿಯಾಗಿ ವಿಚಾರಿಸದೆ ಮುಂದುವರಿಬೇಡ ಬಿಡೆ, ನಂಗೆ ಗೊತ್ತಿಲ್ವಾ ಅದೆಲ್ಲ. ದೇವರ ಮೇಲೆ ಭಾರ ಹಾಕಿ ಹೆಜ್ಜೆ ಮುಂದೆ ಇಟ್ಟಿದ್ದೀನಿ. ಈಗ ನಿನ್ನ ಮದುವೆ ಮಾಡಿಲ್ವಾ? ನೀನು ಸುಖವಾಗಿಲ್ವಾ? ಗೌರಿ ಉತ್ತರ ಕೊಡುವ ಮುಂಚೆಗೆ ಮನೆ ಮುಂದೆ ದೊಡ್ಡ ಕಾರೊಂದು ಬಂದು ನಿಂತಿತು. ಸಾವಿತ್ರಮ್ಮ ಸತ್ಯಣ್ಣ ಸಡಗರದಿಂದ ಹೊರಗೆ ಬಂದರೆ ಗೌರಿ ಅಡುಗೆ ಮನೆಯೊಳಗೆ ಹೋದಳು. ಹುಡುಗನ ತಂದೆ ತಾಯಿ, ಅಣ್ಣಂದಿರು, ಅತ್ತಿಗೆಯರು, ಅವರ ಮಕ್ಕಳು ಜೊತೆಗೆ ಬ್ರೋಕರ್ ರಾಜಣ್ಣ ಬಂದಿದ್ರು. ಲೋಕಾಭಿರಾಮದ ಮಾತುಕತೆಗಳಾದ ಮೇಲೆ ಹುಡುಗಿಯನ್ನ ಕರೆದ್ರು. ಗೌರಿ ಕೂಡ ಅವಳೊಟ್ಟಿಗೆ ಬಂದಳು. ಗೌರಿ ಅಲ್ಲಿಯೇ ನಿಂತು ಸೂಕ್ಷ್ಮವಾಗಿ ಎಲ್ಲರನ್ನೂ ಗಮನಿಸತೊಡಗಿದ್ದಳು. ರಾಜಣ್ಣ ಹುಡುಗಿಗೆ ಎಲ್ಲರ ಪರಿಚಯ ಮಾಡಿಸಿದ್ರು. ಹುಡುಗ ಹುಡುಗಿ ಏನಾದರೂ ಮಾತಾಡೋದಿದ್ರೆ ಮಾತಾಡ್ಲಿ ಎಂದರು ರಾಜಣ್ಣ. ಹುಡುಗ ಮಾತಾಡಬೇಕು ಎಂದು ಸನ್ನೆ ಮಾಡಿದ್ದು ಅವನ ತಾಯಿ ಬೇಡ ಎಂಬಂತೆ ಸನ್ನೆ ಮಾಡಿದ್ದು ಗೌರಿಯ ಗಮನಕ್ಕೆ ಬಂತು. ನಮಗೆಲ್ಲ ಹುಡುಗಿ ಒಪ್ಪಿಗೆ, ನಿಮಗೂ ಅಭ್ಯಂತರ ಇಲ್ಲ ಅಂದರೆ ಇವತ್ತೇ ತಾಂಬೂಲ ಬದಲಾಯಿಸ್ಕೊಂಡ್ಬಿಡೋಣ ಅಂದರು ಬೀಗರು. ನೋಡಿಮ್ಮ, ನಿಮ್ಮ ಹುಡುಗಿ ಪುಣ್ಯ ಮಾಡಿದ್ದಾಳೆ ಇಂತಹ ಮನೆ ಸೇರೋಕೆ. ಕಣ್ಣು ಮುಚ್ಕೊಂಡು ಒಪ್ಕೊಂಬಿಡಿ, ನಿಶ್ಚಿತಾರ್ಥ ಮುಗಿಸೇ ಬಿಡೋಣ. ಮದುವೆಗೆ ದಿನಾಂಕ ಕೂಡ ಗೊತ್ತು ಮಾಡಿಬಿಟ್ರೆ ಒಂದು ಜವಾಬ್ದಾರಿ ಕಳೆಯುತ್ತೆ ಎಂದರು ರಾಜಣ್ಣನವರು. ತಾಯಿ ಸರಿ ಎಂದು ತಲೆ ಆಡಿಸುವ ಮುಂಚೆಯೇ ಗೌರಿ ಮಾತಾಡಿದ್ದಳು. ಇಷ್ಟೆಲ್ಲ ಅರ್ಜೆಂಟ್ ಮಾಡುವುದು ಬೇಡ ರಾಜಣ್ಣ, ನಮ್ಮ ಯಜಮಾನರು ಬರಬೇಕು. ನಿಶ್ಚಿತಾರ್ಥ ಅಂದರೆ ನನ್ನ ಅತ್ತೆ ಮನೆಯವರೆಲ್ಲ ಬರಬೇಕಲ್ವಾ? ಇವತ್ತು ಬರೀ ಹುಡುಗ ಹುಡುಗಿ ನೋಡೋದು ಅಂದ್ಕೊಂಡು ಅವ್ರು ಯಾರೂ ಬರಲಿಲ್ಲ. ನಮ್ಮ ಹುಡುಗಿ ಹತ್ರ ಮಾತಾಡಿ ನಿಮಗೆ ಫೋನ್ ಮಾಡಿ ತಿಳಿಸ್ತೀವಿ. ನಿಶ್ಚಿತಾರ್ಥಕ್ಕೆ ಮದುವೆಗೆ ಎಲ್ಲ ಆಮೇಲೆ ಡೇಟ್ ಫಿಕ್ಸ್ ಮಾಡಿಸೋಣ. ಗೌರಿಯ ಮಾತು ಕೇಳಿ ರಾಜಣ್ಣನ ಮುಖ ಇಳಿದು ಹೋಯಿತು. ಹುಡುಗನ ತಾಯಿ, ಏನ್ರಿ ರಾಜಣ್ಣ, ನೀವೆಲ್ಲ ಮಾತಾಡಿದ್ದೀನಿ ಅಂದ್ರಲ್ಲ, ಸಂಬಂಧ ಗಟ್ಟಿಯಾಗಿದೆ, ನಾಮಕಾಸ್ತಿಗೆ ಹೋಗೋದು ಅಂದ್ರಲ್ಲ, ಚಲೋ ಮಾತಾಡ್ತೀರಿ ಬಿಡ್ರಿ ಅಂದ್ರು. ರಾಜಣ್ಣ ಸಾವಿತ್ರಮ್ಮನ ಮುಖ ನೋಡಿ, ವಿಷಯ ಹಿಂಗಿದೆ ಅಂತ ಮೊದಲೇ ಹೇಳೋದಲ್ವೇನ್ರಿ, ಸುಮ್ಮನೆ ಅವರನ್ನೆಲ್ಲ ಕರ್ಕೊಂಡು ಬಂದಾಗಾಯ್ತು ಎಂದು ಸಿಡಿಮಿಡಿ ಮಾಡಿದ್ರು. ಗೌರಿ, ನಾವು ಅವರ ಮನೆ ಬಾಗ್ಲು ಊರು ನೋಡ್ಬೇಕಲ್ವ ರಾಜಣ್ಣ, ನಮ್ಮ ಮನೆಯವರೆಲ್ಲ ಅವ್ರ ಮನೆಗೆ ಬರ್ತೀವಿ, ಅಲ್ಲೇ ಮಾತುಕತೆ ನಿಶ್ಚಿತಾರ್ಥ ಮಾಡಿದ್ರಾಯ್ತು ಬಿಡಿ. ಇದು ಇಬ್ಬರ ಜೀವನದ ವಿಷಯ, ನಿಂತ ಕಾಲ ಮೇಲೆ ಎಲ್ಲ ತೀರ್ಮಾನ ಮಾಡೋಕ್ಕಾಗುತ್ತಾ ಹೇಳಿ ಎಂದಳು. ಸರಿ ಹಾಗೆ ಮಾಡಿ, ನಾವಿನ್ನು ಬರ್ತೀವಿ ಎಂದು ಎಲ್ಲರೂ ಹೊರಟರು. ಗಂಡಿನವರು ಹೋದ ಮೇಲೆ ಮತ್ತೆ ತಿರುಗಿ ಬಂದ ರಾಜಣ್ಣ, ಏನ್ ಸತ್ಯಣ್ಣ, ನಾನು ಮೊದಲೇ ಹೇಳಿದ್ದೆ ಅಲ್ವಾ, ಅಷ್ಟು ದೂರದಿಂದ ಬರ್ತಾ ಇದ್ದಾರೆ, ಒಂದೇ ಸಾರಿ ಎಲ್ಲ ಮುಗಿಸ್ಬಿಡೋಣ ಅಂತ, ನೀವು ನೋಡಿದ್ರೆ ಹಿಂಗೆ ಮಾಡಿದ್ರಿ. ಗೌರಿ ಅವರೆದುರಿಗೆ ಕುಳಿತು, ಹೀಗೇನಾಯ್ತು ರಾಜಣ್ಣ, ಈಗ ಆಗೋ ಮಾತುಕತೆ ಇನ್ನು 4 ದಿನ ಬಿಟ್ಟಾಗುತ್ತೆ ಅಷ್ಟೇ ತಾನೇ, ಇದೇನು ತರಕಾರಿ ವ್ಯಾಪಾರನ ತಕ್ಷಣ ತಕ್ಷಣ ಡಿಸೈಡ್ ಮಾಡೋಕೆ? ಈಗ ನನಗೆ ಕೆಲವು ಡೀಟೇಲ್ಸ್ ಬೇಕು ಹೇಳಿ. ಹುಡುಗ ಏನು ಓದಿದ್ದಾನೆ, ಎಲ್ಲಿ ಕೆಲಸ ಮಾಡ್ತಾನೆ?
ಅವನಿಗೆ ಕೆಲಸ ಮಾಡೋ ಜರೂರತ್ ಏನಿದೆಯಮ್ಮ, ದೊಡ್ಡ ಜಮೀನ್ದಾರು ಅವರು. ಸರಿ, ಎಷ್ಟು ಜಮೀನಿದೆ? ಅವ್ರ ಮನೆಯವರೆಲ್ಲ ಜಮೀನು ನೋಡ್ಕೊಂಡಿದ್ದಾರಾ? ಅಣ್ಣಂದ್ರು ಜಮೀನು ನೋಡ್ಕೊಂಡಿದ್ದಾರಾ ಅಥವಾ ಬೇರೆ ಕೆಲಸಕ್ಕೂ ಹೋಗ್ತಾರಾ? ಅವ್ರಿಗಿರೋ ಜಮೀನಿಗೆ ಲೆಕ್ಕನೇ ಇಲ್ಲ. ಲಕ್ಷ್ಮಿ ಕಾಲು ಮುರ್ಕೊಂಡು ಬಿದ್ದಿದ್ದಾಳೆ ಅವ್ರ ಮನೇಲಿ. ಅವರ ಅಣ್ಣಂದಿರು ಬೇರೆ ಕೆಲಸಕ್ಕೆ ಹೋಗ್ತಾರೆ, ನಿಮ್ಮ ಹುಡುಗಿ ರಾಣಿ ಹಾಗಿರ್ಬೋದು ಅಲ್ಲಿ ಎಂದರು ರಾಜಣ್ಣ.
ಅವ್ರ ವಿಳಾಸ, ಫೋನ್ ನಂಬರ್ ಎಲ್ಲ ಕೊಡಿ, ನಮ್ಮ ಮನೆಯವರು ಮಾತಾಡ್ತಾರೆ. ನಾನು ಹೇಳೋ ಮಾತಿನ ಬಗ್ಗೆ ನಂಬಿಕೆ ಇಲ್ವಾ ನಿಮಗೆ? ನೀವೇ ವಿಚಾರಿಸ್ಬೇಕಾ? ನಂಬಿಕೆ ಪ್ರಶ್ನೆ ಅಲ್ಲ ರಾಜಣ್ಣ, ಇದು ನಮ್ಮ ಹುಡುಗಿನ ಬಾಳಿನ ಪ್ರಶ್ನೆ. ನೋಡಮ್ಮ, ಸಂಬಂಧಗಳು ನಿಂತಿರೋದೇ ನಂಬಿಕೆ ಮೇಲೆ. ಸತ್ಯಣ್ಣ, ಇನ್ನೂ ಈ ಸಂಬಂಧದ ಬಗ್ಗೆ ಆಸೆ ಬಿಟ್ಬಿಡಿ. ನಿಮ್ಮ ಮನೇಲಿ ನಿಮ್ಮ ಮಗಳೇ ಯಜಮಾನಿ ಅಂತ ನನಗೆ ಗೊತ್ತಿರಲಿಲ್ಲ. ಇನ್ನು ನಿಮಗೆ ನಾನು ಸಂಬಂಧ ಹುಡ್ಕೋಕೆ ಹೋಗಲ್ಲ, ನಾನಿನ್ನು ಬರ್ತೀನಿ ಎಂದು ದುಡ್ಡನ್ನ ತೆಗೆದುಕೊಂಡವರಂತೆ ಹೋದ್ರು. ರಾಜಣ್ಣ, ರಾಜಣ್ಣ ಎಂದು ಸಾವಿತ್ರಮ್ಮ ಕರೆದ್ರು ನಿಲ್ಲದೆ ಹೋಗ್ಬಿಟ್ರು. ಹೀಗೆ ಯಾಕೆ ಮಾಡಿದ್ಯಮ್ಮ ಎಂದು ಅಸಹಾಯಕತೆಯಿಂದ ಕೇಳಿದ್ರು ಸತ್ಯಣ್ಣ. ಕುಲಕ್ಕೆ ಮೃತ್ಯು ಕೊಡಲಿ ಕಾವು ಅನ್ನೋ ಹಾಗೆ ನೀನೇ ನಿನ್ನ ತಂಗಿಗೆ ಬಂದಿದ್ದ ಒಳ್ಳೆಯ ಸಂಬಂಧ ತಪ್ಪಿಸ್ಬಿಟ್ಟಿಯಲ್ಲೇ, ನಿನಗೆ ಯಾಕೆ ಬೇಕಿತ್ತೆ ಯಜಮಾನಿಕೆ? ನಾವಿಲ್ವಾ ಇಲ್ಲಿ ದೊಡ್ಡವರು? ನಿನ್ನ ಮದುವೆ ಮಾಡ್ದಾಗೆ ಅವಳದ್ದು ಮಾಡ್ತಿದ್ವಿ. ಒಟ್ಟಿನಲ್ಲಿ ಎಲ್ಲ ನಮ್ಮ ಹಣೆ ಬರಹ. ಯಾವತ್ತೂ ಬರ್ದವಳು ಇವತ್ತು ಬಂದಿಲ್ಲ ಅಂತ ಖುಷಿ ಪಡ್ತಿದ್ದೆ, ಈಗ ಯಾಕಾದ್ರೂ ಬಂದ್ಯೋ ಅಂತ ಅನಿಸ್ತಿದೆ ಎಂದು ಅಳುತ್ತಾ ನುಡಿದ್ರು ಸಾವಿತ್ರಮ್ಮ. ಸುಮ್ಮನಿರಮ್ಮ ನೀನು, ಅಕ್ಕ ಏನು ತಪ್ಪು ಮಾತಾಡಿದ್ದು? ಅವ್ರ್ಯಾಕೆ ಅಷ್ಟು ಅರ್ಜೆಂಟಲ್ಲಿದ್ರು? ಅಕ್ಕ ಏನು ಕೇಳಬಾರ್ದು ಕೇಳಿದ್ದು? ನ್ಯಾಯವಾಗಿ ಇದನ್ನೆಲ್ಲ ಅಪ್ಪನೇ ವಿಚಾರಿಸ್ಬೇಕಿತ್ತು ಎಂದು ಶಾರದಾ ಅಕ್ಕನ ಪರವಾಗಿ ಮಾತಾಡಿದಳು. ಹೌದು ಕಣೆ, ನೀವೇ ಯಜಮಾನರಾಗ್ಬಿಟ್ಟಿದ್ದೀರಾ, ನಾವು ಯಾಕಿರ್ಬೇಕೇಳಿ ದೊಡ್ಡವರಾಗಿ ಎಂದು ಅಳತೊಡಗಿದ್ರು. ಹುಡುಗನ ಡೀಟೇಲ್ಸ್ ಎಲ್ಲ ತೆಗೆದುಕೊಂಡ ಗೌರಿ ಭಾಸ್ಕರಣ್ಣನಿಗೆ ಕಾಲ್ ಮಾಡಿದ್ದಳು. ಏನ್ ಗೌರಿ, ತುಂಬಾ ದಿನ ಆದ್ಮೇಲೆ ಕಾಲ್ ಮಾಡಿದ್ದೀಯಾ? ಮನೇಲಿ ಎಲ್ಲ ಆರಾಮ್ ತಾನೆ? ನೀನ್ ಹೇಗಿದ್ದೀಯಾ ಎಂದು ವಿಚಾರಿಸಿದ ಭಾಸ್ಕರ. ಎಲ್ಲ ಆರಾಮಿದ್ದೀವಿ ಅಣ್ಣ, ನನಗೊಂದು ಹೆಲ್ಪ್ ಆಗಬೇಕಿತ್ತು ಭಾಸ್ಕರಣ್ಣ. ಹೇಳಮ್ಮ. ಅದು ಹುಬ್ಬಳ್ಳಿಯಿಂದ ನಮ್ಮ ಶಾರದೆನ ನೋಡೋಕೆ ಒಬ್ಬ ವರನ್ ಕಡೆಯವರು ಬಂದಿದ್ರು. ಆ ಹುಡುಗನ ಡೀಟೇಲ್ಸ್ ಎಲ್ಲ ಕಳಿಸಿದ್ದೀನಿ, ಸ್ವಲ್ಪ ವಿಚಾರಿಸ್ತೀರಾ ಅಣ್ಣ? ವಿಚಾರಿಸ್ತೀನಿ ಬಿಡಮ್ಮ, ಅದೇನು ದೊಡ್ಡ ಕೆಲಸ ಅಲ್ಲ. ಅಲ್ಲಿ ಅತ್ತೆ ಪದ್ಮಕ ಎಲ್ಲ ಹೇಗಿದ್ದಾರೆ? ಅಣ್ಣ, ನನಗೆ ನಿನ್ನ ಹತ್ರ ತುಂಬ ವಿಷಯ ಮಾತಾಡೋಕ್ಕಿದೆ. ಈಗ ಅಮ್ಮನ ಮನೇಲಿ ಇದ್ದೀನಿ, ಊರಿಗೆ ಹೋದ್ಮೇಲೆ ಕಾಲ್ ಮಾಡ್ತೀನಿ. ಆ ಹುಡುಗನ ಬಗ್ಗೆ ವಿಚಾರಿಸೋದು ಮಾತ್ರ ಮರಿಬೇಡ. ಸಾವಿತ್ರಮ್ಮನ ದುಸು ಮುಸು ಇನ್ನು ಮುಂದುವರೆದಿತ್ತು. ಏನಮ್ಮ ನೀನು, ಎಷ್ಟು ದಿನ ಆದ್ಮೇಲೆ ಅಕ್ಕ ಬಂದಿದ್ದಾಳೆ, ಈಗ ಮುಖ ಹುಪ್ಪು ಮಾಡ್ಕೊಂಡಿದ್ದೀಯ, ಸಿಟ್ಟು ಬಿಡಮ್ಮ ಎಂದನು ಶಂಕರ. ನನ್ನ ಸಿಟ್ಟು ಯಾರು ಕೇಳ್ತಾರಪ್ಪ ಈ ಮನೇಲಿ? ಹೋಗ್ಲಿ ಬಿಡು, ನಿಮ್ಮ ಅಕ್ಕಂಗೆ ಇಷ್ಟ ಅಂತ ನುಚ್ಚಿನ ಉಂಡೆ ಮಾಡಿಟ್ಟಿದ್ದೀನಿ, ಒಳಗೆ ಬರಕ್ಕೇಳು. ಅಮ್ಮ, ನನ್ನ ಮುದ್ದು ಅಮ್ಮ, ನನ್ಗೆ ಗೊತ್ತಿತ್ತು ಇವತ್ತು ನುಚ್ಚಿನುಂಡೆ ಮಾಡ್ತೀಯಾ ಅಂತ ಎನ್ನುತ್ತಾ ಸಾವಿತ್ರಮ್ಮನನ್ನ ತಬ್ಬಿದ್ದಳು ಗೌರಿ. ಶಾರದಾ, ನನ್ನ ಬ್ಯಾಗ್ ತಗೊಂಡ್ ಬಾ ಇಲ್ಲಿ. ತಗೊಳಕ್ಕ. ಅಮ್ಮ ತಗೋ, ಇದು ನಿನಗೆ ಅಂತ ನಾನು ತಂದಿರೋ ಸೀರೆ. ಸೀರೆನಾ? ಹೀಗ್ಯಾಕೆ? ಹಬ್ಬ ಇಲ್ಲ ಹುಣ್ಮೆ ಇಲ್ಲ, ಸುಮ್ಮನೆ ತಂದೆ. ನೋಡು ಹೇಗಿದೆ ರೇಷ್ಮೆ ಸೀರೆ, ನೆನೆ ಎಷ್ಟು ಮೆತ್ತಗಿದೆ, ಬಣ್ಣ ಅಂತೂ ಎಷ್ಟು ಚೆನ್ನಾಗಿದೆ. ಎಷ್ಟು ಕೊಟ್ಟಿಯೇ? ರೇಷ್ಮೆ ಸೀರೆ ಅಲ್ಲ ಕಣಮ್ಮ, ಸಾಫ್ಟ್ ಸಿಲ್ಕ್ ಸೀರೆ. ನಿನಗಿಷ್ಟ ಆಯ್ತಾ? ಭಾರಿ ಚೆನ್ನಾಗಿದೆ ಕಣೆ. ಶಾರದಾ ಮದುವೆಗಾಗುತ್ತೆ, ಒಳಗಿಟ್ಬಿಡ್ತೀನಿ. ಶಾರದಾ ಮದುವೆಗೆ ಇನ್ನೊಂದು ಸೀರೆ ತಗೊಳ್ಳುವಂತೆ. ಇವತ್ತು ಈ ಸೀರೆ ನೀನು ಉಡ್ಕೋ, ಸಂಜೆ ದೇವಸ್ಥಾನಕ್ಕೆ ಹೋಗೋಣ ಇದೇ ಸೀರೆ ಉಟ್ಕೊಂಡು. ಶಾರದಾ, ಈ ಸೀರೆ ನಿನಗೆ, ಶಂಕರ ಈ ಶರ್ಟ್ ನಿನಗೆ, ಇದು ಅಪ್ಪಂಗೆ. ಸೈಜ್ ಸರಿ ಇದೆ ಅಲ್ವಾ? ಎಲ್ಲರಿಗೂ ತಾನು ತಂದ ಬಟ್ಟೆ ಕೊಟ್ಟು ಖುಷಿ ಪಟ್ಟಳು ಗೌರಿ. ಇದೇನೇ ಎಲ್ರಿಗೂ ಬಟ್ಟೆ ತಂದಿದ್ದೀಯಾ? ನಿಮ್ಮತ್ತೆ ನಮ್ಮ ಬಗ್ಗೆ ಏನು ಅಂದ್ಕೊಳ್ಳಲ್ಲ ಹೇಳು? ಅಯ್ಯೋ ಅಮ್ಮ, ಅವ್ರೇನು ಅನ್ಕೊಳ್ಳಲ್ಲ ಬಿಡು. ಅಷ್ಟಕ್ಕೂ ಇದೇನು ಅವ್ರ ದುಡ್ಡಿಂದ ತಂದಿದ್ದಲ್ಲ, ನಾನು ಕೆಲಸಕ್ಕೆ ಸೇರಿದ್ದೀನಿ ಕಣಮ್ಮ. ಇದು ನನ್ನ ಮೊದಲ ಸಂಬಳದಲ್ಲಿ ತಂದಿದ್ದು. ವಾವ್ ಅಕ್ಕ, ಕೆಲಸಕ್ಕೆ ಸೇರಿದ್ದೀಯಾ, ಒಳ್ಳೇದಾಯ್ತು ಕಣೆ. ನನಗೂ ಕೆಲಸಕ್ಕೆ ಹೋಗ್ಬೇಕು ಅಂತ ಆಸೆ, ಅಮ್ಮ ಬಿಡೋದೇ ಇಲ್ಲ.
ಇನ್ನು ಎಕ್ಸಾಮ್ ರಿಸಲ್ಟ್ ಬಂದಿಲ್ಲ, ಆಗಲೇ ಮದುವೆ ಮದುವೆ ಅಂತ ಕುಣಿತಿದ್ದಾಳೆ. ನೀನಾದರೂ ಹೇಳೆ, ನಾನಿನ್ನೂ ಓದಬೇಕು, ಕೆಲಸಕ್ಕೆ ಸೇರ್ಕೋಬೇಕು, ಚೆನ್ನಾಗಿ ತಿರುಗಾಡಬೇಕು.
ಶಾರದಾ ಇನ್ನು ಮುಂದುವರಿಸ್ತಾ ಇದ್ಲೇನೋ ಕೈ ಮೇಲೆ ಒಂದೇಟ್ ಬಿತ್ತು. ಅಬ್ಬಬ್ಬಾ, ಏನು ಮಾತಾಡ್ತೀಯೆ, ಮರದ ಬಾಯಾಗಿದ್ರೆ ಹೊಡೆದೋಗ್ತಿತ್ತು. ನಿನ್ನ ಮದುವೆ ಮಾಡಿ ಕಳಿಸ್ಬಿಟ್ರೆ ಸಾಕಾಗಿದೆ ನನಗೆ. ಬಜಾರಿ ಗಂಡನನ್ನೇ ಬುಟ್ಟಿಲಿಟ್ಟು ಮಾರ್ಬಿಡ್ತೀಯೋ ಏನೋ ನೀನು. ಗೌರಿ ಮನೇಲಿದ್ದಾಗ ಅವಳಿದ್ದಾಳೋ ಇಲ್ವೋ ಅನ್ನೋ ರೀತಿ ಇರ್ತಿದ್ಲು. ನೀನು ಮನೇಲಿರೋದು ಊರಿಗೆಲ್ಲ ಗೊತ್ತಾಗಿರುತ್ತೆ. ಸಾಕಪ್ಪ ಸಾಕು ಅಂತ ಸಾವಿತ್ರಮ್ಮ ಮಾತು ಮುಗಿಸೋ ವೇಳೆಗೆ ಮಕ್ಳ್ಯಾರು ಎದುರಿಗೆ ನಿಲ್ಲಿಲ್ಲ. ಶಾರದಾ, ನಿನಗೆ ಮುಂದೆ ಓದಬೇಕು ಅನ್ನೋ ಆಸೆ ಇದೆಯಾ? ಹೌದು ಅಕ್ಕ, ನನಗೆ B.Ed ಮಾಡಬೇಕು ಅಂತ ತುಂಬ ಇಷ್ಟ ಇದೆ. ಜೊತೆಗೆ MAನೂ ಮಾಡಿಕೊಂಡ್ರೆ ಕೆಲಸಕ್ಕೆ ಅನುಕೂಲ. ಇಷ್ಟು ಬೇಗ ನನಗೆ ಮದುವೆ ಇಷ್ಟ ಇಲ್ಲ. ಅಮ್ಮನ ಹತ್ರ ನಾನು ಮಾತಾಡ್ತೀನಿ, ನಿನ್ನ ಮುಂದೆ ಓದಿಸೋದಕ್ಕೆ ನಾನು ಒಪ್ಪಿಸ್ತೀನಿ. ಅಕ್ಕ, ನಿಜವಾಗ್ಲೂ ಹೇಳ್ತಿದ್ದೀಯಾ? ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ಳಿ. ನೀನು ಚಿಂತೆ ಬಿಡೆ, ಮುಂದೆ ಓದೋದಕ್ಕೆ ರೆಡಿಯಾಗು, ದೃಢವಾಗಿ ಹೇಳಿದ್ದಳು ಗೌರಿ. ಶಾರದೆಯ ಮುಂದಿನ ಜೀವನ ಸರಿ ಇರಬೇಕಾದ್ರೆ ತನ್ನ ಜೀವನದ ಸತ್ಯ ಅಮ್ಮನಿಗೆ ತಿಳಿಯಲೇಬೇಕು ಎಂದುಕೊಂಡಳು ಗೌರಿ. ಗೌರಿ ಬಾಳಿನ ಸತ್ಯ ಸಾವಿತ್ರಮ್ಮ ಹೇಗೆ ಸ್ವೀಕರಿಸುವರು ಕಾದು ನೋಡಬೇಕಾಗಿದೆ.